ಬಡವರ ಬಂಧು ದೀಮಂತ ನಾಯಕ ಹಸಿದವರಿಗೆ ಅನ್ನದಾತ ಹಲವಾರು ಆಶ್ರಮಗಳಿಗೆ ಅನ್ನದಾತರು ವಿಶೇಷ ಚೇತನರ ಪಾಲಿಗೆ ಹೃದಯವಂತ ಶ್ರೇಷ್ಠ ನಾಯಕ ಆತ್ಮೀಯ ಬಂಧು ಮಾಜಿ ಸಚಿವರು ಹಾಗೂ ಹಾಲಿ ಎಂಎಲ್ಸಿ ಎಂಟಿಬಿ ನಾಗರಾಜು ಸರ್ ಅವರು ಸಹ ಕಡುಬಡತನದಲ್ಲಿ ತಂದೆ ನಾಗಪ್ಪ ತಾಯಿ ಮುನಿಯಮ್ಮ ಅವರ ಸುಪುತ್ರರಾಗಿ ಜನಿಸಿದ ಇವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ಪ್ರತಿ ತಿಂಗಳು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಅನಾಥಾಶ್ರಮಗಳಿಗೆ ಔಷಧಿ, ಆಹಾರ ಧಾನ್ಯ, ಹಣ್ಣುಗಳು ಹೀಗೆ ದಿನನಿತ್ಯ ವಸ್ತುಗಳನ್ನು ಸಹಾಯ ಮಾಡುತ್ತಾ ಬಂದಿದ್ದಾರೆ. ಹಾಗೂ ವಿಶೇಷ ಚೇತನ ಕುಟುಂಬಗಳಿಗೆ ಧನ ಸಹಾಯ, ಊಟ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಜುಕೇಷನ್ ಕಿಟ್ಗಳನ್ನು ಹಾಗೂ ಧನ ಸಹಾಯ ನೀಡುತ್ತಾ ಬರುತ್ತಿದ್ದಾರೆ. ಇವರ ಈ ಸೇವೆ ಮತ್ತೊಬ್ಬರಿಗೆ ಪ್ರೇರಣೆಯಾಗಬೇಕು.
ಎಂ ಟಿ ಬಿ ನಾಗರಾಜ್ ಸಾಹೇಬ್ರ ಜೊತೆಯಲ್ಲಿದ್ದೀನಿ. ನಮಗೆ ಇವರಿಗೆ ಬಹಳ ಉತ್ತಮ ಪರಿಚಯ ಮತ್ತು ನಾವು ಇಲ್ಲಿ ಗೌಶಾಲೆಯಲ್ಲಿ ನೋಡ್ಕೊಳ್ತೀವಿ. ದೇವರು ಎಂ ಟಿ ಬಿ ನಾಗರಾಜ್ಗೆ ಬುದ್ಧಿನೂ ಕೊಟ್ಟಿದ್ದಾರೆ, ಹಣನೂ ಕೊಟ್ಟಿದ್ದಾರೆ. ಇಷ್ಟು ವರ್ಷ ಇವರು ಹಣ ಸಂಪಾದನೆ ಮಾಡಿದ್ರು. ಈಗ ಎರಡು ಮೂರು ವರ್ಷದಿಂದ ನಾವು ಅವ್ರ ಜೊತೆ ಕುಂತ್ಕೊಳ್ತಾ ಇದ್ವಿ, ಅವರು ನಮ್ಮ ಜೊತೆ ಕುಂತ್ಕೊಂಡು ನಾವು ಅದೇ ಹೇಳಿದ್ವಿ, ನೋಡಿ ಸ್ವಾಮಿ, ನಿಮ್ಮ ವಯಸ್ಸು ಇವತ್ತು ಎಪ್ಪತ್ತ್ಮೂರು, ಇನ್ನೊಂದು ಐದು ವರ್ಷ ಹತ್ತು ವರ್ಷ ನೀವು ಬಾಳ್ಬೋದು. ಆದರೆ ನಮಗಿಷ್ಟ ಅಂದರೆ ನೀವು ನೂರಾರು ವರ್ಷವರೆಗೂ ಈ ಜಗತ್ತಿನಲ್ಲಿ ಇರಬೇಕು ಅಂತ ನಮ್ಮಿಷ್ಟ. ಆದರೆ ನಮ್ಮ ಈ ಶರೀರದಿಂದ ನಾವು ಇದಕ್ಕಾಗೋಲ್ಲ, ಅದು ಹೆಂಗೆ ಇಲ್ಲಿರಬೇಕು ಅನ್ನೋ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಸ್ವಾಮಿ ಏನು ಮಾಡ್ಬೇಕು ಸ್ವಾಮಿ, ಹೇಳಿ ಸ್ವಾಮಿ, ನಾವು ಮಾಡೋಣ. ನಾನು ಹೇಳಿದೆ, ಸ್ವಾಮಿ ನಾವು ಇಲ್ಲಿ ಇರಬೇಕಂದ್ರೆ ದೇವರು ನಮ್ಗೆ ದುಡ್ಡು ಕೊಟ್ಟವ್ರೆ, ನೀವು ಕೋಟಿ, ಎರಡು ಕೋಟಿ, ಐದು ಕೋಟಿ, ಹತ್ತು ಕೋಟಿ ಇಲ್ಲ, ನೀವು ಒಂದು ಸಾವಿರ ಕೋಟಿ ಜನರಿಗೋಸ್ಕರ ಖರ್ಚು ಮಾಡಿ, ಆವಾಗ ನೀವು ನೂರಾರು ವರ್ಷ ಈ ಜ ಜಮಿ ಧರ್ತಿ ಮೇಲೆ ನೀವು ಇರ್ತೀರ, ಈ ಭೂಮಿ ಮೇಲೆ ಇರ್ತೀರ.
ಸರ್ ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ ಸರ್ ಈ ಕಡೆ.
ನಿಮಗೆಲ್ಲ ಅಲ್ಲಿ ಇರೋರೆಲ್ಲ ನೀವು ಒಬ್ಬ ಆರ್ಡಿನರಿ ಮನುಷ್ಯರು, ಆದರೆ ನೀವು ಜನರಿಗೋಸ್ಕರ ಇದು ಮಾಡಿದರೆ ನೀವು ಜನರ ಕೈಯ ಕಣ್ಣದಲ್ಲಿ ನೀವು ದೇವ್ರ ಥರ ಆಗ್ತೀರ. ಇನ್ನೂ ನೀವು ಮಾಡಿದ ಇನ್ನೂ ಬೇರೆ ಜನರಿಗೇನು ಒಂದು ಆಸೆ ಆಗುತ್ತೆ, ನಮ್ಮವರು ಮಾಡಿದಾರಲ್ಲ, ನಾವು ಮಾಡಬೇಕು, ನಾವು ಮಾಡಬೇಕು. ಇವರು ಸಾವಿರ ಕೋಟಿ ಕೆಲಸಗಳಿಲ್ಲಿ ಮಾಡಿ, ನಾವು ಹೇಳಿದ್ದೇನು ಸ್ಕೂಲ್ಗಳಿಗೆ ಕೊಟ್ಟು, ಹಾಸ್ ಹಾಸ್ಪಿಟಲ್ಗಳಿಗೆ ಕೊಟ್ಟು ಎಷ್ಟು ಇವತ್ತು ತೊಂದರೆಗಳಿದೆ. ನೀವು ಸಾವಿರ ಕೋಟಿ ಖರ್ಚು ಮಾಡಿದರೆ ಬೇರೆಯವರು ಅದಕ್ಕೆ ಜೊತೆಗೆ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಒಂದು ಹಣ ಅವರು ಹಣ ಖರ್ಚು ಮಾಡಬೇಕಂದ್ರೆ ಅವ್ರ ಕೈಯಿಂದ ಆಗೋಲ್ಲ, ಅದು ಅದೃಷ್ಟ ಇರಬೇಕು. ಅದೃಷ್ಟ ಇಲ್ದಿದ್ರೆ ಏನೂ ಆಗೋಲ್ಲ. ಇವತ್ತು ನಿಮ್ಮ ಎಲ್ಲರದು ಅದೃಷ್ಟ, ನಮ್ಮದು ಅದೃಷ್ಟ. ಯಾಕೆ ನೀವು ಈ ನ್ಯೂಸಿಂದ ನೀವು ನೋಡ್ತಾ ಇದ್ದೀರಿ, ಒಳ್ಳೆಯವ್ರಿಗೆ ನಾವು ಹೆಂಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಏನು ಮಾಡಬೇಕು, ಜನರಿಗೆ ಸ್ವಲ್ಪ ಉತ್ಸಾಹ ಬರಬೇಕು.
ಫೋನ್ಗೆ ಹಂಗಾದ್ರೆ ಕ್ಯಾಮ್ರಾ ಹಿಡ್ಕೊಂಡ್ರೆ
ನಮ್ಮದು ಅದೇ ಇಷ್ಟ. ನೋಡಿ, ದೇವರು ಇವರಿಗೆ ನಮಗೆ ನಾವು ಇಲ್ಲಿ ಇರೋರಿಗೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸ್ವಲ್ಪ ಜನರಿಗೆ ಬುದ್ಧಿ ಕೊಟ್ಟಿರ್ಬೋದು, ಸ್ವಲ್ಪ ಜನರಿಗೆ ಹಣ ಕೊಟ್ಟಿರ್ಬೋದು, ಸ್ವಲ್ಪ ಜನರಿಗೆ ಕೆಲಸ ಮಾಡೋಕ್ಕೆ ಸರ್ವಿಸ್ ಕೊಟ್ಟಿರ್ಬೋದು, ಎಲ್ಲ ಕೊಟ್ಟಿದ್ದಾರಲ್ಲ. ಅದು ನಾವು ಹೆಂಗೆ ಜನರಿಗೆ ಬಾಳಬೇಕು, ಕೊಡಬೇಕು, ಹೆಂಗೆ ಮಾಡಬೇಕು, ಅದೆಲ್ಲ ನಾವು ಮಾಡಿದ್ರೆ ಈ ಜನ್ಮ ನಮಗೆ ಸಿಕ್ಕಿದ ಅದರ
ಇವರು ವಾಸ ಹಲಸೂರಲ್ಲಿ ಇರೋದು. ಇಲ್ಲಿ ಗೋಶಾಲೆ ಅಂತೇಳಿ ಇಲ್ಲಿ ಪ್ರಾರಂಭ ಆಗಿ ಸುಮಾರು ತೊಂಬತ್ತೆರಡು ವರ್ಷ ಆಗಿದೆ.
ತೊಂಬತ್ತೆರಡು ವರ್ಷ ಆಯ್ತು
ಅಲ್ಲಿ ಸುಮಾರು ಎರಡು ಸಾವಿರ ಹಸುಗಳಿದ್ದಾವೆ.
ಹಸುಗಳಿಗೆ ಅಲ್ವಾ?
ಇವರು ಸೆಕ್ರೆಟ್ರಿಯಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಪ್ಪತ್ತೆಂಟು ವರ್ಷದಿಂದ ಮೂವತ್ತೆಂಟು ವರ್ಷದಿಂದ ಈ ಗೋಶಾಲೆ ಸೆಕ್ರೆಟ್ರಿಯಾಗಿ ಇವರು ಕೆಲಸ ಮಾಡ್ತಾವ್ರೆ.
ಮೂವತ್ತೆಂಟು ವರ್ಷ ಆಯ್ತು, ಮೂವತ್ತೆಂಟು ವರ್ಷ.
ಆ ಎರಡು ಸಾವಿರ ಹಸುಗಳಿಗೆ ಸುಮಾರು ನೂರು ಜನ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿದ್ದಾರೆ. ಅವ್ರನ್ನ ಇಟ್ಕೊಂಡು ಆ ಹಸುಗಳು ಸಾಕುವಂಥದ್ದು, ಅವ್ರಿಗೆ ಮೇವು, ನೀರು, ಬೂಸ ಇಂಥ ಕೆಲವು ಧಾನ್ಯಗಳು ಕೊಡೋದ್ರಿಂದ ಆ ಗೋಶಾಲೆನ ನಿರಂತರವಾಗಿ ಇವರು ನಡ್ಸ್ಕೊಂಬರ್ತಾರೆ. ಭಾಳ ಪ್ರಾಮಾಣಿಕವಾಗಿ ಆ ಒಂದು ಸೇವೆ ಮಾಡುವಂಥ ಕೆಲಸ ದೇವರವ್ರಿಗೆ ಅದನ್ನು ಕೊಟ್ಟಿದ್ದಾನೆ. ಹಾಗೆ ಅವರು ಇವತ್ತು ಎಲ್ಲೇ ಸಣ್ಣ ಪಣ್ಣ ಇಂಥ ಕಾರ್ಯಕ್ರಮಗಳು ಬಡವರಿಗೆ ಏನಾದರೂ ಕೊಡಬೇಕು ಸ್ವಾಮಿ ಮಾಡ್ತಾರೆ ಅಂದರೆ ನಾನು ಬರ್ತೀನಿ, ನಾನು ಅವ್ರಿಗೆ ನನ್ನ ಕೈನಲ್ಲಾಗಿದ್ದ ಸಹಾಯ ನಾನು ಮಾಡ್ತೀನಿ ಅಂತ ಅವರು ಬಂದು ನಮ್ಮ ಜೊತೆಯಲ್ಲಿ ಬಂದು ಮಾಡ್ತಾರೆ. ಇವತ್ತು ಅವ್ರ ಕುಟುಂಬದವರು, ಅವ್ರ ಮಗ, ಅವ್ರ ಸೊಸೆ, ಅವ್ರ ಹೆಣ್ಮಕ್ಳು ಎಲ್ಲ ಬಂದಿದ್ದಾರೆ. ಅವರು ಕೂಡ ಬಂದು ಎಲ್ರಿಗೂ ಸ್ವಲ್ಪ ಆರ್ಥಿಕ ನೆರವು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಕೂಡ ನಮಗೆ ಕೆಲವಾರು ವಿಚಾರಗಳನ್ನು ಅವ್ರು ಕೇಳಿಕೊಂಡಾಗ ಅವ್ರು ನಮಗೆ ಮಾರ್ಗದರ್ಶಕರಾಗಿದ್ದಾರೆ ಆ ವಿಚಾರಗಳಲ್ಲಿ. ಅವರು ಕೂಡ ಅವರ ಕುಟುಂಬ ಭಾಳ ವರ್ಷಗಳಿಂದ ದೊಡ್ಡ ಕುಟುಂಬ. ಅವರು ಕೂಡ ದಾನ ಧರ್ಮ ಪ್ರತಿ ಅಮಾವಾಸ್ಯೆ ಪ್ರತಿ ಈ ಗೋಶಾಲೆಗೆ ಬಂದು ಅಮಾವಾಸ್ಯೆ ದಿವಸ ಅಲ್ಲಿ ಸ್ವೀಟ್ ಕೊಡುವಂಥದ್ದು, ಅವ್ರಿಗೆ ಬಂದವರು ಬಡವ್ರಿಗೆ ಊಟ ಕೊಡುವಂಥದ್ದು, ಹಸುಗಳಿಗೆ ದಿನಸಿ ಪದಾರ್ಥಗಳು ತಿನ್ನಿಸುವಂಥದ್ದು ಕೆಲಸ ಮಾಡೋರಿಗೆಲ್ಲ ಅಲ್ಲಿ ಕೂತು ಇವರು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬರೀ ಭಾನುವಾರ ಅಮಾವಾಸ್ಯೆ ದಿವಸ ಅವ್ರು ಇರ್ತಾರೆ. ಹಾಗಾಗಿ ಅವರು ಅವ್ರ ಕುಟುಂಬದವರು ನಿರಂತರವಾಗಿ ಈ ಬಡವರು ಸೇವೆ ಮಾಡ್ತಾಯಿದೆ. ಅವ್ರಿಗೆ ದೇವರು ಆಯುರ ಆರೋಗ್ಯ ಇನ್ನೂ ಆಯುಷ್ ಕೊಡಲಿ, ಸಕಲ ಸಂಪತ್ತುಗಳು ಕೊಡಲಿ ಅಂತೇಳಿ ನಾನೆಲ್ಲ ಮಂಜುನಾಥ ಸ್ವಾಮಿ ದೇವರುಗಳಲ್ಲಿ ಅವ್ರ ಪರವಾಗಿ, ಅವ್ರ ಕುಟುಂಬದ ಪರವಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ.
ಸರ್, ಇವತ್ತು ಸರ್ ವಿಶೇಷವಾಗಿ ಪ್ರತಿ ತಿಂಗಳು ತಾವು ಮಾಶಾಸನ ಅಂದವರಿಗೆ ಕೊಡ್ತಾ ಇದ್ರಿ. ಇವತ್ತು ಎಷ್ಟು ಜನ ಬಂದಿದ್ದಾರೆ ಸರ್? ಎಲ್ಲಿಂದ ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ಸ್.
ಆರ್ನೂರ ಏಳು ಆರುನೂರು ಏಳು ಜನ ಬಂದಿದ್ದಾರೆ. ಅವರು ಇಡೀ ರಾಜ್ಯದ ಹದಿಮೂರು ಹದಿನಾಲ್ಕು ಜಿಲ್ಲೆಗಳಿಂದ ಬಂದಿದ್ದಾರೆ. ಬೆಳಗಾಮು, ಕೊಪ್ಪಳ, ಯಾದಗಿರಿ, ಮೈಸೂರು, ಬಿದರು, ತುಮಕೂರು,
ಬೀದರ್, ಹಾಸನ್ನು, ಚಿತ್ರದುರ್ಗ, ದಾವಣಗೆರೆಯಿಂದ ಬಂದಿದ್ದಾರೆ.
ಹಾಸನ್ನು, ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು, ಕೋಲಾರ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ ಅವರು. ಅವರು ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು ನಿಗದಿ ಮಾಡಿಬಿಟ್ಟಿದ್ದೀರಿ. ಹನ್ನೆರಡನೇ ತಾರೀಕು ಕರೆಕ್ಟ್ ಒಂಬತ್ತು ಗಂಟೆಗೆ ಶುರುವಾಗುತ್ತಾರೆ. ನೋಡಿ, ಇಷ್ಟೊತ್ತಿಗೆಲ್ಲ ಖಾಲಿ ಆಗೋದು. ಆರುನೂರ ಹದಿಮೂರು ಜನ ತಗೊಂಡಿದ್ದು, ಕೆಲವು ಒಂದು ಇಪ್ಪತ್ತೈದು ಜನ ಊಟ ಮಾಡ್ತಾಯಿದ್ದಾರೆ. ಅವರು ಊಟದ ವ್ಯವಸ್ಥೆ ಮಾಡಿ ಹೊಟ್ಟೆ ತುಂಬ ಊಟ ಉಣಿಸಿ ಅವ್ರಿಗೆ ಐನೂರು ರೂಪಾಯಿ ದುಡ್ಡು ಕೊಟ್ಟು ಪ್ರತಿ ತಿಂಗಳು ಕಳಿಸ್ತೇವೆ. ಅವ್ರಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆ ಅಂಧರಿಗೆ ಯಾರಿವತ್ತು ಈ ಸಮಾಜದಲ್ಲಿ ನೊಂದಂಥವ್ರು, ಅಂಗವಿಕಲರು ಮತ್ತು ಇಂಥ ಅಂಧರು ಮತ್ತು ಬುದ್ಧಿಮಾಂದ್ಯವರು, ಇಂಥವ್ರಿಗೆ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಕೊಡಬೇಕು. ಅವರು ಪ್ರತಿನಿತ್ಯ ದೇವರು ಎಲ್ಲೋ ಒಂದು ಕಡೆ ಊಟ ಕೊಡುವಂಥ ಕೆಲಸ ಆ ದೇವರು ದಯಪಾಲಿಸ್ಬೇಕು ಆ ಬಡವ್ರಿಗೆ. ಅವ್ರಿಗೆ ಎಲ್ಲಕ್ಕಿಂತ ಮಿಗಿಲಾಗಿ ಆರೋಗ್ಯ ಕೊಡಬೇಕು ಆ ಬಡವ್ರಿಗೆ ಕೊಡಲಿ ಅಂತೇಳಿ ನಾನು ಎಲ್ಲ ದೇವರುಗಳಲ್ಲಿ ಆ ಅಂಧರ ಪರವಾಗಿ, ಆ ಬ ಆ ವೃದ್ಧರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಕೊಟ್ಕೊಂಡು ಬರ್ತಾನೆ ಇದ್ದೀರಾ ಸರ್ ಈ ಕಾರ್ಯಕ್ರಮ ಕೊಡ್ತಾ ಮುಂದೆ ಎಲ್ಲಿವರೆಗೂ ಕೊಡ್ತೀರಾ ಸರ್ ಇದನ್ನ?
ನಾವು ಇಪ್ಪತ್ತೆಂಟು ವರ್ಷ ಆಯಿತು ಪ್ರಾರಂಭ ಮಾಡಿ. ನಾವು ಇಪ್ಪತ್ತೆಂಟು ವರ್ಷದಲ್ಲಿ ಪ್ರಾರಂಭ ಮಾಡಿದ ಐವತ್ತು ರೂಪಾಯಿ. ಆವತ್ತು ಬರ್ತಾಯಿದ್ರು ಒಂದು ಇನ್ನೂರು ಇನ್ನೂರೈವತ್ತು ಜನ. ಆದ್ಮೇಲೆ ಮಧ್ಯದಲ್ಲಿ ನೂರು ರೂಪಾಯಿ ಮಾಡಿದ್ವಿ. ನಾನು ಎಲೆಕ್ಷನ್ ಆಗಿ ಸೋತ ಮೇಲೆ ಇಲ್ಲಿ ಐನೂರು ರೂಪಾಯಿ ಮಾಡಿಬಿಟ್ವಿ. ಆವತ್ತಿಂದ ಜನ ಜಾಸ್ತಿ ಬರೋರು. ಆದರು ಆರುನೂರು ಜನ ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು ಬರ್ತಾರೆ. ಅವ್ರು ಬರಲಿ, ನಾವೆಲ್ಲರೂ ಸೇರಿ ಇವತ್ತು ಭಾಳಷ್ಟು ನೋಡಿ ಇವರೆಲ್ಲ ಇರೋ ನಮ್ಮ ಸ್ನೇಹಿತರುಗಳು, ಭಾಳಷ್ಟು ನಮ್ಮ ಗ್ರಾಮದವರು ನಿಂತು ಅವ್ರಿಗೆಲ್ಲ ಊಟ ಬಡಿಸುವಂಥದ್ದು, ನೀರು ಕೊಡುವಂಥದ್ದು, ಅವರು ಕರ್ಕೊಂಡು ಹೋಗುವಂಥದ್ದು, ಕೈ ತೊಳಸುವಂಥದ್ದು, ಎಲ್ಲ ರೀತಿಯ ಸೇವೆ ನಮ್ಮ ಗ್ರಾಮಸ್ಥರು, ಕೆಲವು ನಮ್ಮ ಸ್ನೇಹಿತರುಗಳು ಬಂದು ಮಾಡಿದ್ದಾರೆ. ಅವ್ರಿಗೂ ಕೂಡ ದೇವರು ಆರೋಗ್ಯ ಕೊಡಲಿ, ಭಾಗ್ಯ ಕೊಡಲಿ, ಆಯುಷ್ ಕೊಡಲಿ, ಸಿರಿ ಸಂಪತ್ತು ಕೊಡಲಿ, ಅವ್ರ ಇಷ್ಟಾರ್ಥ ಸಿದ್ಧ.